ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ಇವತ್ತು ರಂಗೋಲಿ ಜೊತೆಗೆ ರಂಗೋಲಿ ಪೌಡರ್ನ ಹೆಂಗೆ ಸ್ಟ್ರೈನ್ ಮಾಡ್ಕೊತೀನಿ ಅನ್ನೋದು ತೋರಿಸ್ತಾ ಇದ್ದೀನಿ. ಒಂದು ಹೊಸದು ಜಾರ್ಜೆಟ್ ಕ್ಲಾತ್ ತೊಗೋಬೇಕು, ಕಾಟನ್ ಅಲ್ಲ ಜಾರ್ಜೆಟ್ದು ಹೊಸದು ತೊಗೋಬೇಕು. ದೇವ್ರಿಗೆ ಯೂಸ್ ಮಾಡೋ ರಂಗೋಲಿ ಅಲ್ಲ, ನಾವು ಯೂಸ್ ಮಾಡಲ್ದದ್ದು ಜಾರ್ಜೆಟ್ ಕ್ಲಾತ್ ತೊಗೊಂಡು ಹಿಂಗೆ ರಂಗೋಲಿ ಹಾಕು. ನೀವು ನೀವು ತೊಗೊಂಡು ರಂಗೋಲಿ ನಿಮ್ಮ ಮನೆಯಲ್ಲಿ ಇದ್ದು ರಂಗೋಲಿನೇ ಇಂಥ ಕ್ಲಾತ್ದ ಕ್ಲಾತ್ದಾಗ ಹಾಕಿ ಹಿಂಗೆ ಸ್ಟ್ರೈನ್ ಮಾಡಬೇಕು. ರಂಗೋಲಿ ಎಲ್ಲ ಸ್ಪ್ರೆಡ್ ಆಗ್ತದ ಅಂಥೇಳಿ ಮತ್ತು ಹಿಂಗೆ ಮುಚ್ಚಿ ಜರಡಿ ಮಾಡ್ತಾಯಿದ್ದೀನಿ ಅದನ್ನು. ನಾರ್ಮಲ್ ಸ್ಟ್ರೈನರ್ಕಂತೆ ಬಟ್ಟಿದಾಗ ಮಾಡಿದರೆ ಸಣ್ಣ ಬರ್ತದ, ರಂಗೋಲಿ ಹಾಕುವಾಗ ಕೈಲಿಂತ ಸಣ್ಣ ರಂಗೋಲಿ ಬೀಳ್ತದ. ಇದು ಒಂದು ಟಿಪ್ಪು. ಬಟ್ಟೆಲಿಂತ ಮಾಡಿದರೆ ಇಂಥ ಸಣ್ಣ ರಂಗೋಲಿ ಸಿಗ್ತದೆ ನಮ್ಗೆ. ನಿಮ್ಗೆ ಸಿಕ್ಕೋ ರಂಗೋಲಿನೇ ಈ ರಕ ಸ್ಟ್ರೈನ್ ಮಾಡ್ಕೊಂಡು ಯೂಸ್ ಮಾಡಿರಿ. ನಾನು ಇದೇ ಪ್ರಕಾರ ಮಾಡ್ಕೊತೀನಿ. ಈಗ ರಂಗೋಲಿ ಹಾಕ್ಯಂಬಣು. ತಗೋವಾಗ ರಂಗೋಲಿ ತಗೋವಾಗ ಸ್ವಲ್ಪ ಪ್ರಮಾಣ ತೊಗೊಂಡ್ರೆ ಸಣ್ಣ ಬರ್ತದ. ಹಾಕುವಾಗನೇ ಕೈಯಲ್ಲಿ ಸ್ವಲ್ಪ ತಗೋಬೇಕು, ಸಣ್ಣ ಬೀಳಲಿಕ್ಕೆ ಅವಕಾಶ ಇರ್ತದ. ಇವತ್ತು ರಂಗೋಲಿ ವಿಶೇಷ ಹೇಳಿಕೊಡ್ತೀನಿ. ಲಕ್ಷ್ಮೀ ಹೃದಯ ಬರೆದು ಅದಕ್ಕೆ ತುಳಸಿ ಬೃಂದಾವನ ಅಲಂಕರಿಸ್ತಾ ಇದ್ದೀನಿ. ರಂಗೋಲಿ ಎಲ್ಲ ಆಗಿಂದ ಅಲಂಕಾರ ನೋಡ್ರಿ, ರಂಗೋಲಿ ನೋಡ್ತಾ ಇರಬೇಕು ಅನಿಸುತ್ತೆ. ತುಳಸಿ ಬೃಂದಾವನ ಎಷ್ಟು ಚಲೋ ಬಂದದ. ಲಕ್ಷ್ಮೀ ಹೃದಯದಿಂದ ತುಳಸಿ ಬೃಂದಾವನ ಬಿಡಿಸೀನಿ. ನೀವೆಲ್ಲರೂ ಕೂಡ ನಾಳೆಗೆ ಈ ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಹೃದಯ ರಂಗೋಲಿ ಎಲ್ಲರಿಗೂ ಬರ್ತದಲ್ಲ, ನಿಮ್ಗೆ ಬಂದ ರೀತಿಯಲ್ಲಿ ರಂಗೋಲಿನ ಬಿಡಿಸಿರಿ. ನಾನು ಈ ರೀತಿಯಲ್ಲಿ ಈಸಿಯಾಗಿ ಹಾಕಿ ತೋರಿಸ್ತಾ ಇದ್ದೀನಿ. ಇದೇ ಫಾಲೋ ಆದರೆ ಇನ್ನೂ ಈಸಿಯಾಗಿ ಆಗ್ತದೆ. ನಿಮ್ಗೆ ಬಂದ ರೀತಿಯಲ್ಲಿ ಹಾಕಿ ಅದಕ್ಕೆ ತುಳಸಿ ಬೃಂದಾವನ ಹೆಂಗೆ ಹಾಕಿನೋ ನೋಡಿರಿ. ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಈಸಿಯಾಗಿ ಅರ್ಥ ಆಗ್ತದೆ. ಸಿಂಪಲ್ ರಂಗೋಲಿ ನಾಳೆಗೆ ಎಲ್ಲರೂ ಹಾಕಲಿಕ್ಕೆ ಈಸಿ ಆಗ್ತದೆ. ಈ ರಂಗೋಲಿ ನೋಡಲಿಕ್ಕೆ ಕೂಡ ರಂಗೋಲಿ ಭಾಳ ಚಲೋ ಅದ. ವಿಡಿಯೋನ ಸ್ಕಿಪ್ ಮಾಡಲ್ದಂಗೆ ನೋಡಿರಿ. ಲಕ್ಷ್ಮೀ ಹೃದಯ ಬರೆದು ತುಳಸಿ ಬೃಂದಾವನ ಅಲಂಕರಿಸಿ ಜೊತೆಗೆ ಅಲಂಕರಿಸಿ ಜೊತೆಗೆ ಕೃಷ್ಣನ ರಂಗೋಲಿ ಕೂಡ ಹಾಕಿನಿ. ರಂಗೋಲಿ ಭಾಳ ಚಲೋ ಬಂದದ. ವಿಡಿಯೋನ ಕೊನೆತನ ನೋಡ್ರಿ.
ಬೃಂದಾವನಿ ಜನನಿ ವಂದಿಸುವೆ ಸತತ ಜಲಂಧರನ ರಾಣಿ ಕಲ್ಯಾಣಿ. ಕಲ್ಯಾಣಿ ತುಳಸಿ ನಿಜ ಮಂದಿರೇ ಎನಗೆ ದಯವಾಗೆ. ಜಲಜಾಕ್ಷ ನಮಲ ಕಜ್ಜಲ ಬಿಂದು ಪೀಯೂಷ ಕಲಶದಲ್ಲಿ ಬೀಳೆ ಜನಿಸಿದೆ. ಜನಿಸಿ ಹರಿಯಿಂದ ಶ್ರೀ ತುಳಸಿ ನೀನೆಂದು ಕರೆಸಿದೆ. ಶ್ರೀ ತರುಣಿ ವಲ್ಲಭನ ಪ್ರೀತಿ ವಿಷಯಳೆ ನಿನ್ನ ನಾ ತುತಿಸಿ ಕೈಯ ಮುಗಿವೇನು. ಮುಗಿವೆ ಎನ್ನಯ ಮಹಾಪಾತಕವ ಕಳೆದು ಪೊರೆಯಮ್ಮ.
ತುಳಸಿ ನಿನ್ನಡಿಗೆ ನಾ ತಲೆಬಾಗಿ ಭಿನ್ನೈಪೆ ಕಲುಷ ಕರ್ಮಗಳ ಎಣಿಸದೆ ಎಣಿಸದೆ ಸಂಸಾರ ಜಲಧಿಯಿಂದೆಮ್ಮ ಕಡೆಹಾಯಿಸು. ನೋಡಿದವ ದುರಿತ ಈಡ್ಯಾಡಿದವ ನಿನ್ನ ಕೊಂಡಾಡಿದವ ನಿತ್ಯ ಹರಿಪಾದ ಹರಿಪಾದ ಕಮಲಗಳ ಕೂಡಿದವ ಸತ್ಯ ಎಂದೆಂದು. ನಿಂದಿಸಿದವರೆಲ್ಲ ನಿಂದ್ಯರಾಗುವರು ಅಭಿವಂದಿಸಿದ ಜನರು ಸುರರಿಂದ ಸುರರಿಂದ ನರರಿಂದ ವಂದ್ಯರಾಗುವರು ಜಗದೋಳು. ಕಲುಷವರ್ಜಿತೆ ನಿನ್ನ ದಳಗಳಿಂದಲಿ ಲಕ್ಷ್ಮೀ ನಿಲಯನಂಘ್ರಿಗಳ ಪೂಜಿಪ ಪೂಜಿಪರಿಗೆ ಪರಮ ಮಂಗಳದ ಪದವಿತ್ತು ಸಲಹೋವಿ. ಶ್ರೀ ತುಳಸಿ ದೇವಿ ಮನ್ಮಾತ ಲಾಲಿಸು ಜಗನ್ನಾಥ ವಿಠಲನ ಚರಣಾಬ್ಜ ಚರಣಾಬ್ಜ ಎನ್ನ ಹೃತ್ಪದ್ಮದಲ್ಲಿ ನೀ ತೋರೆ ಕೃಪೆಯಿಂದ.
ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದಾನೋ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದಾನೋ. ಮಂದಾರೋದ್ಧಾರ ಬಂದ ಮಾಮನೋಹರ ಬಂದ, ಬೃಂದಾವನ ಪತಿ ಗೋವಿಂದ ಬಂದಾನೋ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದಾನೋ. ಉರಗಶಯನ ಬಂದ ಗರುಡ ಗಮನ ಬಂದ, ನರಗೊಳಿದವ ಬಂದ ನಾರಾಯಣ ಬಂದಾನೋ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದಾನೋ. ನಕ್ರಹರನು ಬಂದ ಚಕ್ರಧರನು ಬಂದ, ನಕ್ರಹರನು ಬಂದ ಚಕ್ರಧರನು ಬಂದ, ಅಕ್ರೂರ ಗೋಳಿದ ತ್ರಿವಿಕ್ರಮ ಬಂದಾನೋ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದಾನೋ.
ಪಕ್ಷಿ ವಾಹನ ಬಂದ ಲಕ್ಷ್ಮಣಾಗ್ರಜನು ಬಂದ, ಪಕ್ಷಿ ವಾಹನ ಬಂದ ಲಕ್ಷ್ಮಣಾಗ್ರಜನು ಬಂದ, ಅಕ್ಷಯ ಫಲದ ಶ್ರೀ ಲಕ್ಷ್ಮೀ ರಮಣ ಬಂದನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನೋ. ನಿಗಮ ಗೋಚರ ಬಂದ ನಿತ್ಯ ತೃಪ್ತನು ಬಂದ, ನಿಗಮ ಗೋಚರ ಬಂದ ನಿತ್ಯ ತೃಪ್ತನು ಬಂದ, ನಗೆಮುಖ ಪುರಂದರ ವಿಠಲ ಬಂದನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದಾನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನೋ.
ನೋಡಿರಲ್ಲ ರಂಗೋಲಿ ಅಲಂಕಾರ, ತುಳಸಿ ಬೃಂದಾವನ ಲಕ್ಷ್ಮಿ ಹೃದಯದಿಂದ ಮತ್ತು ಕೃಷ್ಣನ ಕೂಡ ಅಲಂಕಾರ ಚಲೋ ಬಂದದಲ್ಲ ರಂಗೋಲಿ. ನೀವೆಲ್ಲರೂ ಕೂಡ ಈ ರಂಗೋಲಿನ ಹಾಕಿ ಅಲಂಕರಿಸಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಜಗದೋಳು. ಕಲುಷವರ್ಜಿತೆ ನಿನ್ನ ದಳಗಳಿಂದಲಿ ಲಕ್ಷ್ಮೀ ನಿಲಯನಂಘ್ರಿಗಳ ಪೂಜಿಪ ಪೂಜಿಪರಿಗೆ ಪರಮ ಮಂಗಳದ ಪದವಿತ್ತು ಸಲಹೋವೆ. ಶ್ರೀ ತುಳಸಿ ದೇವಿ ಮನ್ಮಾತ ಲಾಲಿಸು ಜಗನ್ನಾಥ ವಿಠಲನ ಚರಣಾಬ್ಜ ಚರಣಾಬ್ಜ ಎನ್ನ ಹೃತ್ಪದ್ಮದಲ್ಲಿ ನೀ ತೋರೆ ಕೃಪೆಯಿಂದ.